ಅದು ರಾಜ್ಯದ ಇಬ್ಬರು ನಾಯಕರನ್ನ ಹುಟ್ಟು ಹಾಕಿದ ಕರ್ಮಭೂಮಿ. ಒಬ್ಬರು ಸಿಎಂ ಆಗಿ ಅಧಿಕಾರವನ್ನ ಸ್ವೀಕರಿಸಿದ್ರೆ ಇನ್ನೊಬ್ರು ಡಿಸಿಎಂ ಆಗಿ ಪಟ್ಟಕ್ಕೆ ಏರಿದ್ದಾರೆ. ಆದ್ರೀಗ ಅದೇ ಜಿಲ್ಲೆಯ ಮರುನಾಮಕರಣ ಮಹಾಯುದ್ಧ ಶುರುವಾಗಿದೆ. ರಾಮನಗರ ಜಿಲ್ಲೆಗೆ ಮರುನಾಮಕರಣ ಮಾಡಿಯೇ ಸಿದ್ಧ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಶಪಥ ಮಾಡಿದ್ದಾರೆ.
ಇವತ್ತು ರಾಮನಗರ ಜಿಲ್ಲೆ ಏನಾಗಿತ್ತು, ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ.
ರಾಮನಗರ ಘಟಾನುಘಟಿ ನಾಯಕರಿಗೆ ರಾಜಕೀಯ ಜನ್ಮವಿತ್ತ ನೆಲ. ಕುಮಾರಸ್ವಾಮಿಯಂತೂ ಕರ್ಮಭೂಮಿ ಎಂದೇ ಕರೆಯುತ್ತಾರೆ. ಕಾರಣ, ರಾಮನಗರ ಜಿಲ್ಲೆ ಸೃಷ್ಟಿಯಾಗಿದ್ದೇ HDK ಕಾಲದಲ್ಲಿ. ಇದೀಗ ರಾಮನಗರದ ಸುತ್ತ ರಣರಣ ರಾಜಕೀಯ ಶುರುವಾಗಿದೆ. ರಾಮನಗರ ಮರುನಾಮಕರಣ ಮಹಾಯುದ್ಧ. ಸಿಎಂಗೆ ಡಿಕೆಶಿ ಪತ್ರ, ಸಮರ ಸಾರಿದ ದೋಸ್ತಿ ಪಡೆ. ಡಿಕೆಶಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಜಿಲ್ಲೆಯ ಮರುನಾಮಕರಣದ ಬಗ್ಗೆಯೇ ಮಾತಾಡ್ತಿದ್ರು. ಜಿಲ್ಲಾ ಅಭಿವೃದ್ಧಿಗಾಗಿ ಬೆಂಗಳೂರಿಗೆ ಸೇರಿಸುವ ಸುಳಿವು ಕೊಟ್ಟಿದ್ರು. ಅದನ್ನೀಗ ಕಾರ್ಯರೂಪಕ್ಕೆ ತರುವುದಕ್ಕೆ ಸಜ್ಜಾಗಿದ್ದಾರೆ. ರಾಮಲಿಂಗಾರೆಡ್ಡಿ, ಡಿಕೆ ಸುರೇಶ್ ಹಾಗೂ ಡಿಕೆಶಿಯ ಸಹಿಯುಳ್ಳ ಪತ್ರವನ್ನ ಸಿಎಂ ಅಂಗಳಕ್ಕೆ ಹಾಕಿದ್ದಾರೆ. ಈ ಮೂಲಕ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿಸೋದಕ್ಕೆ ಮುನ್ನುಡಿ ಬರೆದಿದ್ದಾರೆ.
ಇವತ್ತು ರಾಮನಗರ ಜಿಲ್ಲೆ ಏನಾಗಿತ್ತು, ರಾಮನಗರ ಆ ಜಿಲ್ಲೆ ಏನಿದೆ ಆ ಜಿಲ್ಲೆ ಹಾಗೆ ಇರ್ತದೆ. ರಾಮನಗರದಲ್ಲಿ ಹೆಡ್ ಕ್ವಾರ್ಟರ್ಸ್ ಇಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ.
ಡಿಕೆಶಿಯ ಮರುನಾಮಕರಣ ರಾಜಕೀಯದ ಹಿಂದೆಯೂ ಹತ್ತಾರು ಲೆಕ್ಕಾಚಾರಗಳಿವೆ. ಒಂದು ವೇಳೆ ರಾಮನಗರ ಜಿಲ್ಲೆಯ ಮರುನಾಮಕರಣ ಆಗಿದ್ದೇ ಆದಲ್ಲಿ ಭಾವನಾತ್ಮಕವಾಗಿ ಬೆಸೆದುಕೊಂಡಿರುವ HDK ಹಿಡಿತ ತಪ್ಪುತ್ತೆ. ಈ ಜಾಗದಲ್ಲಿ ತಮ್ಮ ರಾಜಕೀಯ ಪ್ರಭಾವ ಹೆಚ್ಚಾಗುತ್ತೆ. ಲೋಕಸಮರದಲ್ಲಿ ಕುಂದಿರುವ ವರ್ಚಸ್ಸನ್ನು ಮರುಸ್ಥಾಪಿಸುವ ಪ್ರಯತ್ನದ ಭಾಗವಾಗಿ ಬಳಸಿಕೊಂಡು ಒಕ್ಕಲಿಗರ ಆಧಿಪತ್ಯದ ಸಮರಕ್ಕೂ ಬಲ ದಕ್ಕಿಸಿಕೊಳ್ಳಬಹುದು. ಜೊತೆಗೆ ಈ ಭಾಗದ ಜನರ ಭೂಮಿಗೆ ಬಂಗಾರದ ಬೆಲೆ ಬಂದು ಹೆಚ್ಚಿನ ಅಭಿವೃದ್ಧಿ ನಿರೀಕ್ಷೆ ಮಾಡಬಹುದು. ಇದರಿಂದ ಜನರಿಗೂ ಖುಷಿಯಾಗಿ ತಮ್ಮ ಪರ ನಿಲ್ಲಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದಂತೆ ಕಾಣುತ್ತಿದ್ದಾರೆ ಡಿಕೆ. ಮರುನಾಮಕರಣ ಕೂಗಿಗೆ ರಾಮಲಿಂಗಾರೆಡ್ಡಿ ಕೂಡ ಧ್ವನಿಗೂಡಿಸಿದ್ದಾರೆ. ಇದು ಡಿಕೆಶಿ ರಾಜಕೀಯ ಸಾಮ್ರಾಜ್ಯ ವಿಸ್ತರಣೆಗೋಸ್ಕರ ಮಾಡ್ತಿರೋದಲ್ಲ, IT BT ವಿಸ್ತರಣೆಯಾಗುತ್ತೆ ಎಂದಿದ್ದಾರೆ.
ಇದರಲ್ಲಿ ತಂತ್ರ ಕುತಂತ್ರ ಏನೂ ಇಲ್ಲ, ಇದರಲ್ಲಿ ಯಾವ ಸಾಮ್ರಾಜ್ಯ ವಿಸ್ತರಣೆ ಮಾಡೋದು ಏನೂ ಇಲ್ಲ. ಹಿಂದೆ ಬೆಂಗಳೂರಲ್ಲಿತ್ತು ಒಂದು ಸೆಂಟಿಮೆಂಟ್ ಅಷ್ಟೇ, ಬೆಂಗಳೂರು ಸೌತ್ ಜಿಲ್ಲೆ ಅಂತ ಇರಲಿ ಅಂತ ಅಷ್ಟೇ. ಬೆಂಗಳೂರಿಗೆ ಹತ್ತಿರದಲ್ಲೇ ಇರ್ತಕ್ಕಂಥದ್ರಿಂದ ಇನ್ನೂ IT BT ಎಲ್ಲ ಸ್ವಲ್ಪ ತಂದರೆ ಮತ್ತು ಅಲ್ಲಿ ಸೆಟಲೈಟ್ ಟೌನ್ಸು ಆದರೆ ಬೆಂಗಳೂರು ನಗರದಲ್ಲಿ ಒತ್ತಡ ಕಡಿಮೆ ಆಗುತ್ತೆ.
ಆದರೆ ಮನವಿ ಸ್ವೀಕರಿಸಿರೋ ಸಿಎಂ ಹೇಳಿದ್ದೇನೆಂದ್ರೆ,
ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ರಾಮನಗರ ಜಿಲ್ಲೆ ಅಂತ ಕರೆಯೋದು ಬೇಡ, ಅದನ್ನು ದಕ್ಷಿಣ ಜಿಲ್ಲೆ ಕರೀರಿ ಅಂತ ಹೇಳಿದ್ದಾರೆ. ಹಿಂದೆ ಎಲ್ಲ ನಾನು ನೋಡಿಲ್ಲ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಬೇಕು. ಅದು ಚರ್ಚೆ ಆಗೋಕ್ಕೂ ಮುಂಚಿತವಾಗಿ ಏನು ಚರ್ಚೆ ನಾನು ಏನು ಹೇಳೋಕ್ಕಾಗಲ್ಲ.
ರಾಮನಗರ ಜಿಲ್ಲಾ ಮರುನಾಮಕರಣ ಕೂಗು ಜೋರಾಗ್ತಿದ್ದಂತೆ ದೋಸ್ತಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಇಲ್ಲಿಯ ಭೂಮಿ ಕೊಳ್ಳೆ ಹೊಡೆಯೋದಕ್ಕೆ ಮಾಡಿರೋ ಹುನ್ನಾರ ಅಂತ ಕಿಡಿಕಾರಿದ್ದಾರೆ.
ಇಲ್ಲೇನೋ ಗ್ರೇಟರ್ ಬ್ಯಾಂಗ್ಳೂರು, ಅದೇನೋ ಬೆಂಗಳೂರನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಶುರು ಮಾಡಿದರು 15 ತಿಂಗಳಿಂದ. ಯಾವ್ಯಾವ ರೀತಿ ಇವತ್ತು ಬೆಂಗಳೂರು ಅಭಿವೃದ್ಧಿ ಹೆಸರಿನಲ್ಲಿ ಯಾವ್ಯಾವ ರೀತಿ ಹಣವನ್ನು ದೋಚ್ತಾ ಇದ್ದಾರೆ, ಯಾವ ರೀತಿ ಜನಸಾಮಾನ್ಯರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಬಹಿರಾಗಿದೆ.
ಇಲ್ಲಿ ರಾಮ ಅನ್ನುವಂಥದ್ದು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಅವರಿಗೆ ರಾಮನ ಹೆಸರು ಹೇಳೋದಕ್ಕೇನೆ ರಾಮ ಮಂದಿರ ಇಂದ ಹಿಡಿದು ರಾಮನಗರ ಜಿಲ್ಲೆ ಇರೋದನ್ನು ಇವರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಹಾಗಾಗಿ ರಾಮನ ಹೆಸರು ಇರುವಂತ ಈ ಜಿಲ್ಲೆ ಹೆಸರನ್ನು ಬದಲಾಯಿಸಬೇಕು ಅನ್ನುವಂಥ ಭಾವನೆಯಲ್ಲಿ ಇವತ್ತು ತುಷ್ಟೀಕರಣದ ರಾಜಕಾರಣನೂ ಮಾಡ್ತಿದ್ದಾರೆ, ವ್ಯಾಪಾರಕ್ಕೂ ಮಾಡ್ಕೋತಿದ್ದಾರೆ.
ಇನ್ನೂ ದೋಸ್ತಿ ನಾಯಕರ ಆರೋಪಕ್ಕೆ ಶಾಸಕ ಇಕ್ಬಾಲ್ ಹುಸೇನ್ ಟಾಂಗ್ ಕೊಟ್ಟಿದ್ದಾರೆ. ಈ ಜಿಲ್ಲೆಯ ಪರಿಸ್ಥಿತಿ ನಮಗೊತ್ತು, ನೀವು ಈ ಜಿಲ್ಲೆಯವರಲ್ಲ, ಹೀಗಾಗಿ ನಿಮಗೆ ಮಾಹಿತಿಯ ಅರಿವಿಲ್ಲ ಅಂತ ಮಾತಲ್ಲೇ ಗುದ್ದು ಕೊಟ್ಟಿದ್ದಾರೆ.
ನಮಗೆ ಈ ಜಿಲ್ಲೆ, ನಮ್ಮ ಜಿಲ್ಲೆ ಪರಿಸ್ಥಿತಿ ನಮ್ಗೆ ಗೊತ್ತು. ನೀವು ಈ ಜಿಲ್ಲೆಯವರಲ್ಲ. ನಿಮಗಿನ್ನೂ ಈ ಜಿಲ್ಲೆ ಬಗ್ಗೆ ಆಗಲಿ, ಈ ಕ್ಷೇತ್ರದ ಬಗ್ಗೆ ಆಗಲಿ ನಿಮಗೆ ಸರಿಯಾದ ರೀತಿಯಾದಂಥ ನಿಮಗೆ ಮಾಹಿತಿಯೂ ಇಲ್ಲ, ಅರಿವು ಇಲ್ಲ ಅಂತ ಕಾಣ್ತದೆ ನಿಮಗೆ. ಇದ್ದಿದ್ರೆ ಪ್ರಾಯಶಃ ನೀವೆಲ್ಲ ಮಾತಾಡ್ತಾ ಇರಲಿಲ್ಲ.
ರಾಮನಗರದಲ್ಲಿ ದೋಸ್ತಿಗಳ ಜಂಟಿ ಸಮರ. ಮರುನಾಮಕರಣ ಮಹಾಯುದ್ಧ ಶುರುವಾಗಿರೋ ಹೊತ್ತಲ್ಲಿ ರಾಮನಗರದಲ್ಲಿ ದೋಸ್ತಿಗಳು ರಣಕಹಳೆ ಮೊಳಗಿಸಿದ್ದಾರೆ. ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮುಂದೂಡಿದ್ದಕ್ಕೆ ಜಂಟಿ ಸಮರ ಸಾರಿದೆ ದೋಸ್ತಿ. ಕೈ ಶಾಸಕ ಇಕ್ಬಾಲ್ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಅಂತ ಕಂದಾಯ ಭವನಕ್ಕೆ ಮುತ್ತಿಗೆಗೆ ನುಗ್ಗಿದ್ರು. ಈ ವೇಳೆ ದೊಡ್ಡ ಹೈಡ್ರಾಮಾವೇ ನಡೆಯಿತು. ಸಿಕ್ಕ ಸಿಕ್ಕವರಿಗೆ ಪೊಲೀಸರು ಲಾಠಿ ರುಚಿಯನ್ನು ತೋರಿಸಿದ್ದಾರೆ. ಒಟ್ನಲ್ಲಿ ಚನ್ನಪಟ್ಟಣ ಉಪಸಮರದ ಕಾವು ಜೋರಿರೋ ಹೊತ್ತಲ್ಲಿ ರಾಮನಗರದಲ್ಲೀಗ ಪ್ರತಿಷ್ಠೆಯ ಫೈಟ್ ಶುರುವಾಗಿದೆ. 17 ವರ್ಷಗಳ ಬಳಿಕ ರಾಮನಗರ ಹೆಸರು ಬದಲಿಸಿಕೊಳ್ಳುತ್ತಾ ಅಥವಾ ಈ ಪ್ರಕ್ರಿಯೆಯಲ್ಲಿ ಇನ್ನೇನು ರಾಜಕೀಯ ಬಡಿದಾಟಗಳಾಗಲಿವೆಯೋ ಕಾದು ನೋಡಬೇಕು. AT Venkatesh Prabhu, News18, Ramanagara.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.